ರಾಜ್ಯದಾದ್ಯಂತ ನಾಗರ ಪಂಚಮಿ ಹಬ್ಬದ ಸಂಭ್ರಮ ಸಡಗರ ಅದ್ಧೂರಿಯಾಗಿ ಜರುಗುತ್ತಿದೆ. ಆದರೆ ಎಲ್ಲೊಬ್ಬ ರಾಜಕೀಯ ಮುಖಂಡರು ಮಾತ್ರ ತಾಲೂಕಿನಾದ್ಯಂತ ಎಲ್ಲ ಹಳ್ಳಿಗಳ ಮಹಿಳೆಯರಿಗೆ ಕಾಯಿ ಕುಬುಸ ಉಡುಗೊರೆ ಕೊಡುವ ಮೂಲಕ ಈ ವರ್ಷದ ನಾಗರ ಪಂಚಮಿಯನ್ನು ಆಚರಿಸ್ತಿದ್ದಾರೆ. ಹೌದು ವೀಕ್ಷಕರೇ, haveri ಜಿಲ್ಲೆ ಹಾನಗಲ್ ತಾಲೂಕಿನ ಜೆ ಡಿ ಎಸ್ ಪಕ್ಷದ ತಾಲೂಕಾ ಅಧ್ಯಕ್ಷರಾಗಿರುವ ಆರ್ ಬಿ ಪಾಟೀಲ್ ಕ್ಷೇತ್ರಕ್ಕೆ ಒಳಪಡುವ ಎಲ್ಲ ಹಳ್ಳಿಗಳಲ್ಲಿ ಈ ರೀತಿಯ ಕಾಯಿ ಕುಬುಸ ಕೊಡುವ ಮೂಲಕ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದರು. ಆ ಪೈಕಿ ಹಾನಗಲ್ ತಾಲೂಕಿನ ವರ್ದಿ ಗ್ರಾಮದಲ್ಲಿ ಈ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡುವ ಮೂಲಕ ಎಲ್ಲ ಮಹಿಳೆಯರಿಗೆ ಈ ಉಡುಗೊರೆಯನ್ನು ನೀಡಿದ್ದಾರೆ. ಅಲ್ಲದೆ ಇದು ಯಾವುದೇ ರಾಜಕೀಯದ ಉದ್ದೇಶವೇನೂ ಅಲ್ಲ. ಈ ರೀತಿ ಪ್ರತಿ ವರ್ಷ ನನ್ನ ತಾಲೂಕಿನ ಜನರಿಗೆ ಈ ರೀತಿಯ ಏನಾದರೊಂದು ಉಡುಗೊರೆ ಅಥವಾ ಸಹಾಯದ ಕೆಲಸವನ್ನು ಮಾಡುತ್ತಲೇ ಬಂದಿದ್ದೇವೆ ಎಂದು ಹೇಳುವ ರಾಮನಗೌಡ ಪಾಟೀಲ್ ಕಳೆದ ನಾಲ್ಕು ವರ್ಷಗಳ ಹಿಂದೆ ಕೊರೋನಾ ಸಂದರ್ಭದಲ್ಲಿಯೂ ಈ ರೀತಿಯ ಜನಸೇವೆಯನ್ನು ಮಾಡುತ್ತಾ ಬಂದಿದ್ದೇನೆ ಎಂದು ಹೇಳ್ತಾರೆ. ಇದೇ ಸಂದರ್ಭದಲ್ಲಿ ನಮ್ಮ SHREE KARNATAKAದ ಜೊತೆಗೆ ಮಾತನಾಡಿದ್ದು ಹೀಗೆ.
ನಾನು ಹಾನಗಲ್ ತಾಲೂಕಿನಲ್ಲಿ ಜೆ ಡಿ ಎಸ್ ತಾಲೂಕು ಅಧ್ಯಕ್ಷನಾಗಿ ನನ್ನ ಕಾನ್ಸೆಪ್ಟ್ ಏನಂದರೆ ಸರ್, ನಮ್ಮ ಜೆ ಡಿ ಎಸ್ ಪಕ್ಷದ ಲೋಗೋ ಕೂಡ ಮಹಿಳೆ ಸರ್, ಮಹಿಳೆಯನ್ನು ಗೌರವಿಸ್ತಕ್ಕಂಥ ಪಕ್ಷ ನಮ್ಮ ಜೆ ಡಿ ಎಸ್ ಪಕ್ಷ. ಹಾಗಾಗಿ ಹಾನಗಲ್ ತಾಲೂಕಿನ ಸಮಸ್ತ ನನ್ನ ಅಕ್ಕ ತಂಗಿಯರ ಪ್ರೀತಿ ಪಾತ್ರರಾಗ್ತಕ್ಕಂಥದ್ದು ನಮ್ಮ ಮುಖ್ಯ ಅಂತಕ್ಕಂಥ ಒಂದು ಗಮನಕ್ಕೆ ಬಂತು ಸರ್. ಹಾಗಾಗಿ ನಾನೆಲ್ಲ ನನ್ನ ಕಮಿಟಿಯ ಜೊತೆ ಚರ್ಚೆ ಮಾಡಿ ಹಾನಗಲ್ ತಾಲೂಕಿನ ಸಮಸ್ತ ಹಳ್ಳಿಗೆ ನನ್ನ ಅಕ್ಕ ತಂಗಿಯರನ್ನ ಗೌರವಿಸ್ತಕ್ಕಂಥ ಕೆಲಸ, ಅದು ಕಾಯಿ ಕುಬುಸ ಕೊಡ್ತಕ್ಕಂಥ ವ್ಯವಸ್ಥೆ ಆಗಬೇಕು ಅಂತಕ್ಕಂಥ ಒಂದು ವಿಚಾರವನ್ನು ತೆಗೆದುಕೊಂಡು ಇಂದು ಪ್ರಪ್ರಥಮವಾಗಿ ವರ್ದಿಗರ ನಾಳೆ ಬೆಳಗ್ಗೆ ಪಂಚಮಿ ಹಬ್ಬ ಸರ್. ಪಂಚಮಿ ಹಬ್ಬದ ಪೂರ್ವದಲ್ಲೇ ನಮ್ಮ ಅಕ್ಕ ತಂಗಿಯರಿಗೆ ನಾವು ಕಾಯಿ ಕುಬುಸ ಕೊಡ್ತಕ್ಕಂಥದ್ದು ಒಂದು ಪ್ರತೀತಿ. ಹಾಗಾಗಿ ನಾವು ಇಂದು ವರ್ದಿ ಗ್ರಾಮದಿಂದ ಪ್ರಾರಂಭ ಮಾಡಿ ನಾವು ಈ ಊರಲ್ಲಿ ನನ್ನ ಪ್ರಕಾರ ನಮ್ಮ ಅಕ್ಕ ತಂಗಿಯರು ನಮ್ಮ ಜೆ ಡಿ ಎಸ್ ಪಕ್ಷದವ್ರನ್ನ ಎಷ್ಟರ ಮಟ್ಟಿಗೆ ಗೌರವಿಸ್ತಾರೆ ಅಂತಕ್ಕಂಥ ಒಂದು ಮನೋಭಾವನೆಯನ್ನು ಇಟ್ಕೊಂಡು ನಾವು ಬಂದಿದ್ವಿ. ಒಂದು ಐವತ್ತು ಜನ ಬರ್ಬೋದು ಅಂತ ಅಂದ್ಕೊಂಡಿದ್ವಿ ಸರ್. ನಾವು ನೂರು ಜನಕ್ಕೆ ತಯಾರಿ ಮಾಡ್ಕೊಂಡಿದ್ವಿ. ನಿಜವಾಗ್ಲೂ ಒಂದು ಖುಷಿ ವಿಚಾರ ಏನಂತ ಹೇಳಿದ್ರೆ, ನಮ್ಮ ಜೆ ಡಿ ಎಸ್ ಪಕ್ಷದ ಬಗ್ಗೆ, ಎಚ್ ಡಿ ದೇವೇಗೌಡ ಸಾಹೇಬ್ರ ಬಗ್ಗೆ, ಕುಮಾರಣ್ಣನ ಬಗ್ಗೆ, ನಮ್ಮ ಜೆ ಡಿ ಎಸ್ನ ಬಗ್ಗೆ ಎಷ್ಟು ಅಭಿಮಾನವನ್ನು ಈ ಊರಿನ ಜನ ತೋರಿಸಿದ್ರು ಅಂದರೆ ಸರ್, ನಿಜವಾಗ್ಲೂ ಅದು ಮರೆಯಲು ಅಸಾಧ್ಯ ಸರ್. ಒಂದು ಇನ್ನೂರು ಜನ ಬಂದರು ಸರ್ ಅಕ್ಕ ತಂಗಿಯರಿಗೆ, ಅವರಿಗೆ ಕೊಡ್ತಕ್ಕಂಥ ವ್ಯವಸ್ಥೆ ಏನಿತ್ತು ಅದನ್ನು ಕೊಟ್ವಿ.
ಸೊ ಶ್ರಾವಣ ಇರೋದ್ರಿಂದ ಮಹಿಳೆಯರಿಗೆ ಕಾಯಿ ಕುಬ್ಸ ಕೊಡೋ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಅವರು ಕೂಡ ನಾವು ಪ್ರತಿಯೊಂದು ತವ್ರ ಮನೆಗೆ ಹೋದಾಗ ಅರಿಶಿನ ಕುಂಕುಮ ಬಾಗಿನ ಕೊಡ್ತಾರೆ. ಆ ಥರ ನಾವು J D F J D S ಪಕ್ಷದಿಂದ ರಾಮನಗೌಡ್ರು ಪಾಟೀಲು ಮತ್ತು ನಾನು ಬಂದು ನಮ್ಮ ಟೀಮೆಲ್ಲ ಬಂದು ವಿಸಿಟ್ ವರದಿ ಗ್ರಾಮಕ್ಕೆ ವಿಸಿಟ್ ಕೊಟ್ಟು ಇವತ್ತು ಅವ್ರಿಗೆ ಹೆಣ್ಮಕ್ಳಿಗೆ ಒಂದು ಸಣ್ಣದಾಗಿ ನಮ್ಮ ಮನಸ್ಸಿಗೆ ಸಮಾಧಾನ ಆಗೋ ರೀತಿಲಿ ನಾವು ಒಂದು ಕಾಯಿ ಕುಬ್ಸ ಕೊಡೋ ಕಾರ್ಯಕ್ರಮನೂ ಇಟ್ಕೊಂಡಿದ್ದೀವಿ.
ಸ ಇವಾಗ ನಾಗರ ಪಂಚಮಿ ಅಂದು ಉಡಿ ಕುಡಿ ತುಂಬ ಕಾರ್ಯಕ್ರಮ ಇಟ್ಕೊಂಡಿದ್ರಲ್ಲ, ಅದು ಚೆನ್ನಾಗಿ ಅನ್ನಿಸ್ತು. ಈ ವರ್ಷ ಮಾಡಿದ್ರಲ್ಲ, ಅದು ನೂರು ಜನ ಅಂದು ಇನ್ನೂರು ಜನ ಆದರು, ಆಯಿತಾ. ಮಾಡಿರೋದು ಚೆನ್ನಾಗಾಯಿತು. ಇದೇ ಥರನ ಮಾಡಿ ನಮಗೆ ಖುಷಿ.
ಎಷ್ಟು ಖುಷಿಯಮ್ಮ, ಯಾಕಂದ್ರೆ ಈ ನಾಗರ ಪಂಚಮಿ ಅಂದ್ರೆ ಹೆಣ್ಮಕ್ಳ ಹಬ್ಬ.
ಹಬ್ಬ.
ಈ ಹೆಣ್ಮಕ್ಳ ಹಬ್ಬದಲ್ಲಿ ಈ ರೀತಿಯ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿರೋದು ಎಷ್ಟು ಖುಷಿ ತರುತ್ತೆ ನಿಮಗೆ?
ತುಂಬ ಖುಷಿ ಇದು ಹೆಣ್ಮಕ್ಳಿಗೆ ಅಂದರೆ.